ಸ್ನೇಹಿತರೆ, ಶನಿದೇವನಿಗೆ ಹನುಮಂತನನ್ನು ಕಂಡರೆ ಯಾಕೆ ಅಷ್ಟೊಂದು ಭಯವಾಗುತ್ತದೆ ಗೊತ್ತಾ? ಶನಿದೇವನು ಹನುಮಂತನ ಮೇಲೆ ತನ್ನ ವಕ್ರದೃಷ್ಟಿ ಬೀರಲು ಹೋದಾಗ ಹನುಮಂತನು ಮಾಡಿದ ಕೆಲಸವೇನು ಗೊತ್ತಾ? ಹನುಮಂತನ ಕಾಟಕ್ಕೆ ಶನಿದೇವನೇ ನಿನ್ನ ಸಹವಾಸ ಬೇಡ ಎಂದು ಹೆದರಿ ಓಡಿಬಿಟ್ಟಿದ್ದೇಕೆ? ಹನುಮಂತನ ಭಕ್ತರಿಗೆ ಶನಿದೇವನು ಕಷ್ಟ ಕೊಡೋದಿಲ್ಲ ಎಂಬ ಮಾತಿನ ಹಿಂದಿನ ಅರ್ಥವೇನು? ಇವತ್ತಿನ ಸಂಚಿಕೆಯಲ್ಲಿ ಈ ಶನಿದೇವ ಮತ್ತು ಹನುಮಂತನ ನಡುವಿನ ಒಪ್ಪಂದದ ಕಥೆಯನ್ನು ತಿಳಿದುಕೊಳ್ಳೋಣ. ಒಮ್ಮೆ ಹನುಮಂತನು ಒಂದು ಪರ್ವತದ ಮೇಲೆ ಕುಳಿತು ಶ್ರೀರಾಮನ ಧ್ಯಾನ ಮಾಡುತ್ತಿದ್ದ. ಅದೇ ಸಮಯದಲ್ಲಿ ಶನಿದೇವನು ತನ್ನ ವಕ್ರದೃಷ್ಟಿಯನ್ನು ಯಾರ ಮೇಲೆ ಬೀರಬೇಕು ಎಂದು ಯೋಚಿಸುತ್ತಾ ಆ ಪರ್ವತದ ಮೇಲೆಯೇ ತಿರುಗಾಡುತ್ತಿದ್ದ. ಅಲ್ಲಿ ಕುಳಿತಿದ್ದ ಹನುಮಂತನನ್ನು ಕಂಡ ಶನಿದೇವನು ಅವನ ಹತ್ತಿರ ಬಂದನು. ಧ್ಯಾನದಲ್ಲಿದ್ದ ಹನುಮಂತನನ್ನು ನೋಡಿ ಶನಿದೇವನು, ಹನುಮಂತ, ನಾನು ನಿನ್ನ ಮೇಲೆ ನನ್ನ ವಕ್ರದೃಷ್ಟಿ ಬೀರುವುದಕ್ಕೆ ಬಂದಿದ್ದೇನೆ. ಇಂದಿನಿಂದ 7 ವರ್ಷಗಳವರೆಗೆ ನನ್ನ ಪ್ರಭಾವ ನಿನ್ನ ಮೇಲೆ ಇರುತ್ತದೆ. ಆದ್ದರಿಂದ ನಾನು ನಿನ್ನ ದೇಹದಲ್ಲಿ ಪ್ರವೇಶ ಮಾಡಬೇಕಾಗಿದೆ ಎಂದನು. ಹನುಮಂತನು ನಮಸ್ಕರಿಸಿ, ಓ ಸೂರ್ಯಪುತ್ರ ಶನಿದೇವ, ಕ್ಷಮಿಸಿ, ನೀವು ನನ್ನ ದೇಹದಲ್ಲಿ ಪ್ರವೇಶ ಮಾಡಲು ಸಾಧ್ಯವಿಲ್ಲ ಎಂದನು. ಶನಿದೇವನು ಕೋಪಗೊಂಡನು. ನನ್ನ ಸಾಮರ್ಥ್ಯದ ಮೇಲೆ ಅನುಮಾನವೇ ಎಂದು ಕೇಳಿದನು. ಹನುಮಂತನು, ನೀವು ಎಲ್ಲ ರೀತಿಯಿಂದಲೂ ಶಕ್ತಿಶಾಲಿಗಳು, ಆದರೆ ಸಮಸ್ಯೆ ಏನೆಂದರೆ ನನ್ನ ದೇಹದಲ್ಲಿ ಎಲ್ಲಿಯೂ ಜಾಗವಿಲ್ಲ. ನನ್ನ ಭುಜಗಳ ಮೇಲೆ ಜಾಗ ಕೊಡಬೇಕೆಂದರೆ ಅವು ರಾಮ ಲಕ್ಷ್ಮಣರನ್ನು ಹೊತ್ತೊಯ್ಯಲು ಬಳಸಬೇಕಾಗುತ್ತದೆ. ಕೈಗಳಲ್ಲಿ ಜಾಗ ಕೊಡಬೇಕೆಂದರೆ ಅವು ನನ್ನ ರಾಮನ ಸೇವೆಗೆ ಮೀಸಲಾಗಿವೆ. ಕಾಲುಗಳನ್ನು ರಾಮ ಸೇತುವೆ ನಿರ್ಮಾಣದ ಕೆಲಸಕ್ಕೆ ಅವಶ್ಯಕ. ನನ್ನ ಹೃದಯದಲ್ಲಿ ಜಾಗ ಕೊಡಬೇಕೆಂದರೆ ಅಲ್ಲಿ ಸೀತೆ ಮಾತೆಯೊಂದಿಗೆ ಶ್ರೀರಾಮನೇ ವಾಸಿಸುತ್ತಿದ್ದಾರೆ. ನನ್ನ ತನು ಮನ ಕಣ ಕಣದಲ್ಲೂ ಶ್ರೀರಾಮನೇ ಇರುವಾಗ ನಿಮಗೆ ಎಲ್ಲಿ ಜಾಗ ಕೊಡಲಿ ಎಂದು ಉತ್ತರಿಸಿದ. ಇದನ್ನು ಕೇಳಿದ ಶನಿದೇವನು ಕೋಪದಿಂದ ಹೇಳಿದನು, ಹನುಮಂತ, ನನ್ನ ಪ್ರಕೋಪದಿಂದ ಮನುಷ್ಯರಷ್ಟೇ ಅಲ್ಲ, ಸಾಕ್ಷಾತ್ ದೇವತೆಗಳು ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಒಮ್ಮೆ ನನ್ನ ವಕ್ರದೃಷ್ಟಿ ಯಾರ ಮೇಲಾದರೂ ಬಿದ್ದರೆ ಮೊದಲ 2.5 ವರ್ಷ ಅವನ ತಲೆಯ ಮೇಲೆ ಕೂತು ಬುದ್ಧಿ ಹಾಳು ಮಾಡುತ್ತೇನೆ. ಮುಂದಿನ 2.5 ವರ್ಷ ಹೊಟ್ಟೆ ಭಾಗದಲ್ಲಿ ಕೂತು ಆರೋಗ್ಯ ಸಂಪತ್ತನ್ನೇ ಕಿತ್ತುಕೊಳ್ಳುತ್ತೇನೆ. ಕೊನೆಯ 2.5 ವರ್ಷ ಕಾಲುಗಳಲ್ಲಿ ಕೂತು ಅವರನ್ನು ಅಲೆದಾಡುವಂತೆ ಮಾಡಿ ಸಂಪೂರ್ಣ ದರಿದ್ರನನ್ನಾಗಿ ಮಾಡುತ್ತೇನೆ. ಇನ್ನು ಸಿದ್ಧನಾಗು, ನಿನ್ನ ಮೇಲೂ ಶನಿ ದೋಷ ಪ್ರಾರಂಭವಾಗುತ್ತದೆ ಎಂದನು.
ಇದಕ್ಕೆ ಹನುಮಂತನು ಶಾಂತಿಯಾಗಿ, ನಿಮ್ಮ ನಿರ್ಧಾರ ಬದಲಿಸಲು ನನಗೆ ಸಾಧ್ಯವಿಲ್ಲ, ಆದರೆ ನಿಮ್ಮ ನಿಯಮದಂತೆ ನನ್ನ ದೇಹದಲ್ಲಿ ಎಲ್ಲಾದರೂ ಜಾಗ ಸಿಕ್ಕರೆ ನೀವು ಪ್ರವೇಶಿಸಬಹುದು ಎಂದನು. ಶನಿದೇವನು ತಕ್ಷಣ ಹನುಮಂತನ ತಲೆಯ ಮೇಲೆ ಕುಳಿತ. ಹನುಮಂತನಿಗೆ ತಲೆಯಲ್ಲಿ ಕೆರೆತ ಶುರುವಾಯಿತು. ಅವನ ಕೈಯಲ್ಲಿ ಇದ್ದ ಬಂಡೆಯನ್ನು ಜೈ ಶ್ರೀರಾಮ್ ಎಂದು ಹೇಳುತ್ತಾ ತಲೆಯ ಮೇಲೆ ಇಟ್ಟನು. ಬಂಡೆಯ ತೂಕದಿಂದ ತಲೆಯ ಮೇಲಿದ್ದ ಶನಿದೇವನು ಒತ್ತಡವನ್ನು ಅನುಭವಿಸಿದನು. ಏನು ಹನುಮಂತ, ತಲೆಯ ಮೇಲೆ ಬಂಡೆ ಇಡುತ್ತಿದ್ದೀಯಾ ಎಂದು ಶನಿದೇವನು ಕೇಳಿದನು. ನನಗೆ ಕೆರೆತವಾಗುತ್ತಿದೆ, ಅದಕ್ಕಾಗಿ ಹೀಗೆ ಮಾಡುತ್ತಿದ್ದೇನೆ ಎಂದು ಹನುಮಂತನು ಹೇಳಿದ. ತೈಲ ಅಥವಾ ಔಷಧಿಯನ್ನು ಹಚ್ಚಬಹುದಲ್ಲವೇ ಎಂದು ಶನಿದೇವನು ಕೇಳಿದನು. ಇಲ್ಲ, ನನ್ನ ಸ್ವಭಾವವೇ ಹೀಗೆ ಎಂದು ಹೇಳುತ್ತಾ ಇನ್ನೊಂದು ಬಂಡೆಯನ್ನು ತಲೆಯ ಮೇಲೆ ಇಟ್ಟನು. ತೂಕವನ್ನು ತಡೆಯಲಾಗದೆ ಶನಿದೇವನು, ಅಯ್ಯೋ ಹನುಮಂತ, ದಯವಿಟ್ಟು ಬಂಡೆಗಳನ್ನು ಕೆಳಗಿಳಿಸು, ಇಲ್ಲದಿದ್ದರೆ ನಾನು ಬದುಕುವುದೇ ಕಷ್ಟ ಎಂದು ಬೇಡಿಕೊಂಡನು. ಹನುಮಂತನು, ನನ್ನ ಹತ್ತಿರ ಮಾತ್ರವಲ್ಲ, ನನ್ನ ಭಕ್ತರ ಮೇಲೂ ನಿನ್ನ ವಕ್ರದೃಷ್ಟಿ ಬೀಳಬಾರದು ಎಂಬ ಷರತ್ತನ್ನು ಮುಂದಿಟ್ಟರು. ಶನಿದೇವನು ಆಗ, ಸರಿ, ನಿನ್ನ ಭಕ್ತರ ಮೇಲೂ ನಾನು ವಕ್ರದೃಷ್ಟಿ ಬೀರುವುದಿಲ್ಲ ಎಂದು ಮೊದಲು ಬಂಡೆಗಳನ್ನು ತೆಗೆದುಹಾಕು ಎಂದು ಬೇಡಿಕೊಂಡನು. ಹನುಮಂತನು ಬಂಡೆಗಳನ್ನು ತೆಗೆದು ಶನಿದೇವನಿಗೆ ಮುಕ್ತಿ ನೀಡಿದ. ಭಾರದಿಂದ ನೋವಿನಿಂದ ಬಳಲುತ್ತಿದ್ದ ಶನಿದೇವನು, ಓ ರಾಮಭಕ್ತ ಹನುಮಂತ, ನಿನ್ನ ಹತ್ತಿರ ಎಣ್ಣೆ ಇದೆಯಾ ಎಂದು ಕೇಳಿದನು. ಆಗ ಹನುಮಂತನು, ನನ್ನ ಬಳಿ ಇಲ್ಲ, ಆದರೆ ಜನರು ನಿಮ್ಮ ದೋಷದಿಂದ ಪಾರಾಗಲು ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಚ್ಚಿ, ದೀಪ ಹಚ್ಚಿ, ಅಭಿಷೇಕ ಮಾಡಿ ನಿಮ್ಮನ್ನು ಪ್ರಾರ್ಥಿಸುತ್ತಾರೆ ಎಂದನು. ಅಂದಿನಿಂದಲೇ ಶನಿದೇವನು ಹನುಮಂತನ ಹತ್ತಿರವಾಗಲಿ ಅಥವಾ ಹನುಮಂತನ ಭಕ್ತರ ಮೇಲೂ ತನ್ನ ವಕ್ರದೃಷ್ಟಿ ಬೀರುವುದಿಲ್ಲ ಎಂಬ ನಂಬಿಕೆ ಜನರಲ್ಲಿ ಇದೆ. ಇದರ ಹಿಂದೆ ಇನ್ನೂ ಅನೇಕ ಕತೆಗಳಿದ್ದರೂ ಇದು ಅತ್ಯಂತ ಪ್ರಸಿದ್ಧವಾದ ಕತೆ. ಸ್ನೇಹಿತರೆ, ಈ ಕತೆ ನಿಮಗೆ ಹೇಗನಿಸುತ್ತದೆ? ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಶೀಘ್ರದಲ್ಲೇ ಮತ್ತೆ ಭೇಟಿಯಾಗೋಣ.